ಬಂಗಾರ ಕೂಡ ಬೆಳೆದ ಇನ್ನ ನಂಬಿಕೆ, ನಿನಗಿನ ಕೊಟ್ಟ ಇನ್ನ ನಂಬಿಕೆ, ಬಹಳ ಗೆಳತಿಯ
ಛೇ ಛೇ ಛೇ, ಸಾಕ್ ಸಾಕ ಹೋಗ್ಬಿಟ್ಟತ್ರಿ ಅಪ್ಪ ನೋವು. ಯಾಕಂದ್ರೆ ಈ ಊರಾಗ ಮದುವೆ ಆದ್ರೂ ನಾನೇ ಬೇಕು, ಮುಂಜೆ ಆದ್ರೂ ನಾನೇ ಬೇಕು, ಸತ್ತಾಗೂ ನಾನೇ ಬೇಕು, ಬದುಕಿದಾಗೂ ನಾನೇ ಬೇಕ. ಎದಕ್ ಬೇಕಂದ್ರೆ ಈ ಊರಾಗ ಸುದ್ದಿ ತಿಳಿಸಾಕ ಓನ್ಲಿ ಓನ್ಲಿ ಇರೋ ವಾಲಿಕಾರ ಮೈಲಾರಿ ಒಬ್ಬ. ಸಾಕಾಗ್ಬಿಟ್ಟೈತ್ರಿ. ಇದ್ಯಾವುದು ಯಪ್ಪ ಗುಜರಿ ಗಾಡಿ ನಿಂತತ್ಲ ಇಲ್ಲಿ. ಇವ್ರು ನೋಡಿದ್ರೆ ಬ್ಯಾರನೆ ಬ ಈಕೇನು ದೇವಲೋಕದಿಂದ ಇಳಿದು ಬಂದ ಅಪ್ಸರೆ ಇರ್ಬೋದಿ, ಇಲ್ಲ ರಂಬೆ ಇರ್ಬೋದಿ, ಇಲ್ಲ ರಾಮನಿಗಾಗಿ ಕಾದ ಸೀತೆ ಇರ್ಬೋದಿ. ಇಲ್ಲ ಇಲ್ಲ ಇಲ್ಲ, ಈಕಿ ಜಾನಕಿ ನಾನು ಬಿಟ್ಟು ಬಂದು ನೀ ಯಾಕೆ ಕಲ್ಲಿಪಣ್ಣ ಇರ್ಬೇಕು.
ಏನು ಚಂದ ಕಾಣುತ್ತಿದೀಯ ಊರೇನ, ಮಿಂಚನದಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣುತ್ತಿದೀಯ ಊರೇನ, ಮಿಂಚನದಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಯ ನಾತಿರೋ ದರೆಗೆ ಈ ದಿನ ಬಂದನತೆ ಪುರಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ತಾರಿ ಹಣ.
ಬಂದರ ಬರ್ತೀನಿ ಹೋದರ ಒಕ್ಕಿನಿ, ಬಂದರ ಬರ್ತೀನಿ ಹೋದರ ಒಕ್ಕಿನಿ, ನೀ ಯಾವ ಕೇಳಬ ಯಾವ ಕೇಳಬ ನೀ ಏನ ಬಂಗಾರ ಕೊಡ್ತಿ ಏನ, ನಿಮ್ಗ ಬೆಳ್ಳಿ ಕೊಡ್ತಿ ಏನ, ನೀ ಏನ ಬಂಗಾರ ಕೊಡ್ತಿ ಏನ, ನಿಮ್ಗ ಬೆಳ್ಳಿ ಕೊಡ್ತಿ ಏನ.
ಬಂಗಾರ ಬೆಳ್ಳಿ ಸೋ ಅಂತ ತಡಿಯಾಕತ್ತೀನಿ ಬಂಗಾರ ಬೆಳ್ಳಿ ಕೊಡ್ಸಾಕ.
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಅತ್ತಿಯ ಮಗಳೇನ ನೀಯನ, ಅತ್ತಿಯ ಮಗಳೇನ. ನನ್ನಿನ ಕಟ್ಟುಕೊಂಡಾಕೇನ ಇಲ್ಲ, ನನ್ನಿನ ಕಟ್ಟುಕೊಂಡಾಕೇನ ಇಲ್ಲ ಆಕೇನ.
ಅಲ್ಲ, ಈ ಹುಡುಗಿ ಚಸ್ಮಾ ಹಾಕ್ಯಾಳ ಅಂದ್ರೆ ಕುಡ್ಡಿ ಇರ್ಬೋದು. ಏನಾರ ಮಾಡಿಕಿಗೆ ಹೆಲ್ಪ್ ಮಾಡ್ಬೇಕು ನಾವು. ಹೆಲ್ಪ್ ಮಾಡಿ ಏನಾರ ಈ ಕಡೆಗೆ ಬಂದು ಹ್ಞೂ ಅಂದನು ಸೆಲ್ಫಿರ ತಕೋಬೇಕ. ಹಲೋ ಮೇಡಮ್, ಓ ಮಾಡಮ್ಮ, ಇದ್ರ ಜೊತೆ ಬಾಯಿ ಮಾಡಮ್ಮ, ನಿಮಗೇನಾರ ಮಾಡ್ಬೇಕೇನ್ರಿ ಸಹಾಯ?
ಹಿಂಗ ಹ್ಞೂನ್ರಿ ಮಾಡ್ಬೇಕ್ರಿ. ತಗೋರಿ ಈ ಅಡ್ರೆಸ್ ಎಲ್ಲಿ ಬರ್ಕೊಂಡು ಸ್ವಲ್ಪ ಹೇಳ್ತೀರನು?
ಮೊದಲು ಹಬ್ಬಟ್ಟು ಮಂದಿ ನಾವು ನಮ್ಮ ಕೈಯಾಗ ಹೋದ ಅಡ್ರೆಸ್ ಕೊಟ್ಟಾರೆ. ಈಗೀಗ ಏನಾರ ನಾ ಸಾಲಿ ಕಲ್ತು ನನಗೆ ಗೊತ್ತಿಲ್ಲ ಅಂದ್ರೆ ನನ್ನ ಕಿಮ್ಮತ್ ಸುಮಾರಾಗ ಏನಾರ ಆಗಿಲ್ಲ. ಮೇಡಮ, ಈ ಅಡ್ರೆಸ್ ಎಲ್ಲಿ ಬರಂಗಿಲ್ಲ, ನಾವು ಹೋಗ್ಬೇಕ್ರಿ ಎಲ್ಲಿ? ಅದಕ್ಕ ಇದು ಏನ್ರಿ ನೋಡಿ ಹಿಂದೆ ಅಕ್ಷರ ಬರ್ದೇ ಇಲ್ಲ. ಸ್ವಲ್ಪ ನೀವ ಹೇಳ್ತೀರಿ ನಾ ಓದಿ.
ಅಲ್ಲ ಮಗನ, ನಾನ ರಂಗೋಲಿ ಬಿಡಕ್ ಹೋದ್ರೆ ಚಾಪಿ ಬಿಡಕ್ ಹೋಗ್ ಬಂದಾನ. ಯಪ್ಪ ಉಲ್ಟಾ ಹಿಡ್ದು ಸೀದಾ ಹಿಡಿ, ಸ್ವಲ್ಪ ಸೀದಾ ಹಿಡಿ. ಓದಿ
ಹೋದ
ಸುಮ್ಮ ಹೋಗ,
ನಾ ಹೋಗಂಗಿಲ್ಲ, ಹೋಗುದಿಲ್ಲ.
ಸುಮ್ಮ ಹೋಗ. ಇನ್ನೊಂದು ಆಡ್ತೀರೇನ್ರಿ? ಅವಂಗೂ ತಿಂಡಿ ಹೆಚ್ಚಾಗೈತೆ, ಅವ ಎದಕ್ಕ ಹೋಗು.
ಇಕ್ಕಟ್ ಇಕ್ಕಟ್ಟ ಇದ್ರಾಗ ಒಂದು ನನಗೆ ಓದಕ್ ಬರಲ್ಲ. ಬಾಯಿ ನಿನಗೆ ಹೇಳ್ತೀನಿ ಕೇಳ್ರಿ, ನಿನಗೆ ಅಡ್ರೆಸ್ ಬೇಕಂತಿಲ್ಲ ನೀನು, ನಿನಗೆ ಹಿಂಗ ಕೈ ಮಾಡಿ ಮಾಡಿ ತೋರಿಸ್ತೀನಿ.
ಹಾ
ಯಾವ ಓಣಿ ಹೆಸರು ಹೇಳ್ತಿಲ್ಲ, ಆ ಓಣಿಗೆ ಹೂವನ್ನ
ಹಾ
ಇಲ್ಲಿ ಮುಂದೆ ಬರ್ತತ್ಲ,
ಯಾರೇ ಬರುತ್ತ? ನಾನು ಹೋಗ್ಬೇಕಲ್ಲಿಗೆ.
ಅದು ಗಾಣಿಗಾರ ಓಣಿ
ಇಲ್ಲ, ಏ ಇದಲ್ಲ ಇದಲ್ಲ,
ಅದನ. ಹಂಗಾರ ಆಚೆ ಕಡೆ ಕೈ ನಾ ಆಚೆ ಕಡೆ ಬರಂಗಿಲ್ಲ, ಹಿಂಗ ಹೋಗ್ತಿಲ್ಲ. ಇದು ಕುಂಬಾರ ಓಣಿ,
ಇದು ಅಲ್ಲ.
ಅದು ಅಲ್ಲ ತಾಯಿ. ಹಿಂಗ ಹೋಗ ಇಲ್ಲಿ ನಾಯ್ಕರ ಓಣಿ ಬರ್ತೈತಿ,
ಅಲ್ಲ, ನಿನಗೆ ಒಂದ ಕೈ ಗಾವ್ ಆಗೋದು ಹೆಂಗ?
ಅದು ಅಲ್ಲ.
ಯಾರು ಬೇಕಂದ ನೀವು? ಹಾ, ಇದು ಅಲ್ಲ.
ಒಂದು ಮುಟ್ಟಿದ್ರೆ ಮಜಾ ಇರ್ತಾನೆ, ಎರಡು ಮುಟ್ಬೇಕು.
ಹಾ, ನಿನಗೆ ಯಾರು ಮುಟ್ಟಿದ್ರ ಗಾವು?
ಇದು ಅಲ್ಲ.
ಇದು ಅಲ್ಲ.
ಆ ನಮ್ಮ ಊರಾಗಿದ್ದು ಒಟ್ಟು ಓಣಿ ಮುಗುದು. ಈಗ ಯಾವ ಓಣಿಗಾರ ಬಂದಾಳು ತಿಳಿಯಬಾರ್ದು ನನಗ. ಓ, ಉಳಿದಿದ್ದು ಒಂದ ಓಣಿ. ಬಾಯಿ ಮಾಡಮ್ಮ, ಉಳಿದಿದ್ದು ಒಂದ ಓಣಿ, ಇದು ನಮ್ಮ ಶಾಲಿ ಓಣಿ.
ಓ ಏನು? ಹಾ, ಇದ ನೋಡ, ಕರೆಕ್ಟ್ ಐತ್ ನೋಡಿದ.
ಏ ನಿನ್ನ ಚಟಿಲಿ ಯಾವಾಗ ಹೇಳಬೇಕಲ್ಲ, ಸುಳ್ಳ ಓನ್ ಓನ್ ಅಡ್ಡಾಡ್ಸಿದ್ಲ ನಾನು. ಕಾಲನ್ ಚಪ್ಪಲ್ ಹರಿದು ನಾನು ಅಡ್ಡಾಡಿ ಅಡ್ಡಾಡಿ
ಎದಕ್ಕೆ ಏನ್ ಹರ್ಕೊಂತೀನಿ?
ಎಲ್ಲ ಓಣಿ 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 ಅಡ್ಡಾಡಿ.
ಬಾ, ನೀನ ಬಾ
ಅದು ನಿಂದ ಹೋಂಟಿಂದ ಬ್ಯಾರೆ ಬರ್ತೈತಿ. ಏನ ಸೌಂಡ್?
ಬಾ, ಸ್ವಲ್ಪ ಇತ್ತ ಬಾ, ಸ್ವಲ್ಪ ಇತ್ತ ಬಾ ಬಾ. ನನಗ ಹೊಳ್ ನನ್ ನನಗ
ಮಮ್ಮಿ ಎದಕ್ ಬಡಿತೀರಿ? ಬಡಿಬೇಡ್ರಿ, ಬಡಿಬೇಡ ಬಡಿಬೇಡ ಯಾವ ಬಡಿಬೇಡ.
ಏನ್ ಹಾಡ್ತಿ?
ನಿನ್ನ ಮುಂದೆ ನಾನು ಹಿಂದ್ ಕೂತಾಳ ಇಲ್ಲಿ ನೋಡಾಕ.
ಮುಂಜಾನೆ ನೋಡಿ ಐ ಶಾಸ್ತ್ರ.
ನಿಂದ ಅಡ್ಡು ಹಿಡಿದು ಮಾಡ್ತನ.
ಏ
ನಮಸ್ಕಾರ. ಎದಕ್ ಬಡಿತೆ ಅನ್ನೋದು ಹೇಳ ಬಡಿ.
ಬಾ,
ಅಲ್ಲಿ ಓದಿ ಬೇಡ. ಮೊನ್ನೆ ಮೌಲಾಲಿ ಆಪರೇಷನ್ ಆಗಿತ್ತಂದ.
ಎದ್ರದು
ಮೌಲಾಲಿ ಮೌಲಾಲಿ ಬೇರೆ, ನಾನು ಮೌಲಾಲಿ ಬೇರೆ.
ಹೋಲ್ ಬಿಡ, ಜಾಗ ಬಾಳ ಸೂಕ್ಷ್ಮ ಇದ್ದಂಗ ಐತದ.
ಮತ್ ಹೊಲಿಗೆ ಹರಿದು ನಿನ್ನ ಹಾಕೊಂಡು ಹೋಗತ್.
ಜಿಗ ಜಿಗ ಬಿಡಕ್ ಬರಂಗಿಲ್ಲ ಬಾ, ನಿನಗೆ ಹೈಟ್ ಇಲ್ಲ.
ಏ ಇವು ಒಟ್ಟು ಕಿಶದ ಹಾಕೊಂಡು ಹೋಗ್ಕೊಂಡು ನೀನು ಎಡ್ ಜಿಗ ಜಿಗದ್ ಬಡಿತಿ? ಎದಕ್ ಬಡಿ? ಎದಕ್ ಬಡಿತಿ? ಎದಕ್ ಬಡಿತಿ ಹೇಳಿ ಬಡಿ. ಮೊದಲು
ತಿಂಡಿ ಹೆಚ್ಚ ಬಿಡಾಕತ್ತೀನಿ ಅದಕ್ಕ.
ತೋರ್ಸೋಬೇಕು.
ಬಾ ತುರುಸ್ ಬಾ, ಸಾಲಿದ ಇಲ್ಲ.
ನಾ ಮಂದ್ಯಾಗ ಅಸಹ್ಯಪ್ಪ ಅದೇನು
ಇಲ್ಲ ಬಾ, ಚಡ್ಡಿಗೆ ಹೋಗ್ ಬಾ, ಚಡ್ಡಿಗೆ.
ತಪ್ಪ ಸಡ್ನ್ಯಾಗ ಕಂಟ್ಯಾಗ ಹೋಗುಂಬ.
ಅವ್ವ ಬ್ಯಾಡ ಬಿಡು. ನೋಡ್ರಿ, ನಮ್ಗ ಕಾಣ್ತಾವ. ನಾ ಹಂಗ ಸುಮ್ಮ ತಮಾಷೆ ಮಾಡಿದೆ, ಬಾಳ ಬ್ಯಾನ್ ಆಗಕತ್ತನ್ರಿ,
ಹ್ಞೂ, ಮುಟ್ಟಿ ಮುಟ್ಟಿ ಗಾಲು ಗಾಲು ದುಬ್ಬು ದುಬ್ಬು ಹಿಂದೆ ಒದ್ದು ಮಸಾಜ್ ಮಾಡ್ರಿ, ಬ್ಯಾನ್ ಆಗತ್ತ ಕೇಳ್ತೇನ್ರಿ. ಬ್ಯಾನ್ ಆಗತ್ತ ಏನ್ ಮಾಡೋದು?
ಬಾಳ ತ್ರಾಸ ಆಗತ್ತ.
ಇನ್ನೊಂದ್ ಸ್ವಲ್ಪ ಬಿಟ್ರ ಮೌಲಾದಿ ಗಟ್ಟ ಕಿತ್ತೋಕಿತ್ತು ಹೊರಗ.
ಎದ್ರದ
ಮೌಲಾಲಿ ಮೌಲಾದಿ ಬೇರೆ, ನನಗಾಗಿದ್ದು ಮೌಲಾದಿ.
ಏನ್ ಹೇಳ್ತತ ಬಾ.
ತಲೆನೇ ತುರ್ಸಾಗತ್ತಿಲ್ಲ, ಏನ್ಗೇನ್ ಆಗ್ಯಾವ ಏನ?
ಏ ಅದೆಲ್ಲ ಸೀನಿಲ್ಲ ಬಾ.
ಕಣ್ಣು ತೆಗಿ, ನಿನ್ನ ಕಣ್ಣು ಕಾಣ್ತಾವಲ್ಲ. ಅಲ್ಲ ಚಿನಿಮಿನಿ, ಕಣ್ಣು ಕಂಡು ಬಡದಿಲ್ಲ ಅನ್ನಿ. ನಾ ಪಾಪ ಕುಂಡಿ ಹೆಣ್ಮಗಳೈತಿ, ಏನಾರ ಒಂದಿಟ್ಟು ಮಾಡಿ ಕಡ್ಯಾಕ ಹೋಗ್ಬೇಕನ್ಯ ಉಪಕಾರ.
ಇಲ್ರಿ ಕಾಂತ ಹೋದ್ರಿ. ಮತ್ತೆ ಈ ಊರಾಗ ವಾಲಿಕರ್ ಮೈಲಾರ ಇದ್ರ ನೀವ
ನಾನ ನಾನ
ಏನು ಬಿಟ್ರೆ ಸಟ್ಲ ಬಿಟ್ಟಂಗ ಎಲ್ಲ ತಗದ ತೋರಿಸ್ತಿದ್ದೇನ.
ಇಲ್ಲ ಮೈಲಾರ ಅಂದ್ರೆ ನಾನ
ಒಳಗೊಂದ್ ಹಾಕೊಂಡ್ಯಾ
ಐತ್ ನೋಡಿಲ್ಲಿ
ನಿಮ್ದಿರದ ಇಟ್ಟಿರ್ಬೇಕು, ಮತ್ತ ಅದನ್ನ ಐತಿ ನೋಡಿ.
ಅಣಬೇಡ. ಎಲ್ಲಾರು ನೀರ್ ಗುದ್ದಿನೆಲ್ಲ ತೆಗೆದ್ರು ನಾನೆಲ್ಲ ಗುದ್ದಿ ನೀರು ತೆಗಿತೀನಿ.
ನೀವು ಉಲ್ಟಾ ಹುಟ್ಟಿ ಹಂಗಾರ ನಿಮ್ಮ ಅವ್ಗ
ಯಾರಿಗೆ ಅಲ್ಲೇ ಮುಂದದಾಳ ಮುಂಜಾನೆ ಇದ್ದೇನೆ ಬಾ ಬದಾಮಿಗೆ ಬಿಡುದಿಲ್ಲ ಅಕ್ಕಿ ಹಿಡಿದು ಕಟ್ತಾಳೆ ಇಲ್ಲೇ.
ಸುಮ್ಮನೆ ಹಾಕಿ ಬೆಳ್ತಾರ ಮತ್ತೆ ಸುಮ್ಮನೆ ಹಂಗೆಲ್ಲ ಮಾಡ
ಏ ಆತನಿ ಮಾಡಪ್ಪ, ಮುಂಜಾನೆ ಮತ್ತೆ ಯಾರ ಜಗಳ ಹಚ್ಚಿಟ್ಟಿನಿ. ಆ ತಿನ್ನಕ್ ಹೋಗ್ಬೇಡ. ಮೊದಲ ನಾನು ಎಂಟು ನಾಲ್ಕುನೂರು ನಾಟಕ ಮಾಡಿದ್ರು ನೋಡಿಲ್ಲ ಅದ. ಇವತ್ತು ನೋಡ್ಕೋದು ಕೂತೈತಿ.
ಹೋಗ್ರಿ ಬಿಡ, ಸಮಾಧಾನ ಮಾಡ್ಕೋ.
ತಗೋ ನಿನ್ ಚೀಟಿ, ಏನ್ ದೊಡ್ಡ ಸಾಲಿ ಕಲ್ತಾಕ ಆಗ್ಯಾಳ.
ಏ ನೀ ಎರಡ್ ಜಾಗ ಶಾಲಿ ಕಲಿತದ
ಅದಾಳ್ರಿ ಕಸ ಕರ್ಕೊಂಡ್ ಹೋಗ್ಕಿರನ.
ಖಾಲಿ ಇದ್ರಿ.
ಇದು ಇಲ್ಲಿ ಬಾ ಇಲ್ಲಿ.
ಯಾಕೋ ಸಿದ್ದವ್ರಪ್ಪನ
ಏ ಅಂಶನ ತಡಿ. ನಮ್ಮ ದೋಸ್ತರೊಬ್ರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪುಟ್ಟು ನಾಯ್ಕರ್ ಅಂತೇಳಿ, ಅವರ ಅಪೇಕ್ಷೆ ಮೇರೆಗೆ ಅವ್ರಿಗೆ ಇಷ್ಟವಾದ ಒಂದು ಹಾಡೈತಿ,
ಯಾರ? ಹಾ ಯಾವುದು
ಅದನ್ನ ಹಾಡ್ತೀನಿ.
ಕುಷ್ಠರೋಗ ಐತ ನಿಂಗ?
ಇಲ್ಲ ಇವು ಹಿಡಿದು ಹಿಡಿದು ರೂಢ ಇದಾವ ತುತ್ತಿಗೆ ಇದು ಅವ್ರೊಂದು ಹಾಡೈತಿ, ಅದೊಂದು ತುಟಿಗೆ ಹಾಡ್ತೀನಿ.
ಏನ್
ಆಮೇಲೆ ಒಂದು ಬ್ಯಾರೆ ಹೇಳ್ತೀನಿ ನನಗ.
ಕನ್ನಡ ಸಾಲಿ ಹೈಸ್ಕೂಲ ಮೌಲಿ ನೀ ಬರವಲ್ಲಿ, ನೈಟಿ ಕುಡದ ಹೊಡಿತಿನ ಜೋಲಿ, ಫಿಕ್ಸ್ ಆಗೈತೋ ಬಾರಿನ ಕೋಲಿ. ಕನ್ನಡ ಸಾಲಿ ಹೈಸ್ಕೂಲ ಮೌಲಿ ನೀ ಬರವಲ್ಲಿ, ನೈಟಿ ಕುಡದ ಹೊಡಿತಿನ ಜೋಲಿ, ಫಿಕ್ಸ್ ಆಗೈತೋ ಬಾರಿನ ಕೋಲಿ.
ಮಾಸ್ತರಿಗೆ ಎಬ್ಬಿಸ್ತಾನ, ನೀ ಹೆಂಗ್ ಕುಣಿಬೇಕತ್ತನ ತಡಿ ನಾ ಹೇಳೋ ಮಟ್ರ.
ನೀರ್ ತೆಗಿದಾರ ಚಿಂತೆ ಮಾಡ್ಬಿಡ.
ಹುಡುಗಿ ಹೆಂಗ್ ಕುಣಿಬೇಕತ್ತೀನಿ?
ಹುಡುಗಿ ನೀ ಕುಣಿದಾರ ಕಾಲ ನೆಲಕ್ಕೆ ಹತ್ತಿರಬಾರ್ದ, ಹುಡುಗಿ ನೀ ಕುಣಿದಾರ ಕಾಲ ನೆಲಕ್ಕೆ ಹತ್ತಿರಬಾರ್ದ, ನೀನು ಕೊಡ್ತಾ ನೋಡಿ ಹುಡುಗರಿ ಮುಂಜಾನೆ ನೆತ್ತಿನ ಹತ್ತಿರಬಾರ್ದ.
ನಿಜ ಹೇಳತನ ಗೆಳತಿ, ಸಿಹಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳಾತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಗದೊಳಗ ಮಹಾರಾಣಿ ನೇನ ಗೆಳತಿ, ನನ್ನ ಹೃದಯ ರಾಗದೊಳಗ ಮಹಾರಾಣಿ ನೇನ ಗೆಳತಿ. ನಿಜ ಹೇಳಾತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ ಲಾಲ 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 ಲಾಲ.